ಅವ್ ಹೋಗಂಟ್ಲೆ ಹಂಗ ಯಾಕೆ ಮಾಡ್ತಾನ ನಿಮಗ್ ಗೊತ್ತಿಲ್ರಿ ಅದು.
ಯಾಕೆ ಮಾಡ್ಲತ್ತಾನ ಹಂಗ?
ಯವ್ವ ಪ್ರಶ್ನೆ ಭಾಳ ಕೇಳಬೇಡದ ಕಾಲ್ ಹಿಡಿತಾನ್ರಿ ಅವ. ಅದಕ್ಕ ಯವ್ವ ಈ ಕಡೆ ಮುಂದಕ್ಕೆ ಬಾ, ಯವ್ವ ಈ ಕಡೆ ಮುಂದಕ್ಕೆ ಬಾ ಅಂತ ಕೈ ಮಾಡ್ತಿರ್ತಾನವ. ಮಣ್ಣು ಮಣ್ಣು ಕೊಟ್ಟು ಹೋಗ್ಲಿಕ್ಕಂದ್ರ ಮೂರು ಮಂದಿನ ಮಸಿಮ್ನಾಳ ಮರಿ ಅನ್ಬೇಡ ಇದಕ್ಕೆ. ಹಾಡಿ ಮಣ್ಣು ಕೊಟ್ಟು. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜನಸೇನ ನೇಗುವುದೆಲ್ಲ ಹೊಸ.
ಏ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗದೇ ತಾಯಿ ಶಂಕರೇ ಜೈ ಶಂಕರೇ ಜಗದೇ ತಾಯಿ ಶಂಕರೇ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜನಸೇನ ನೇಗುವುದೆಲ್ಲ ಹೊಸ.
ಏ ಜಯ ಭವಾನಿ ಜಯ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗದೇ ತಾಯಿ ಶಂಕರೇ ಜೈ ಶಂಕರೇ ಜಗದೇ ತಾಯಿ ಶಂಕರೇ.
ಅವ್ ಹೋಗಂಟ್ಲೆ ಹಂಗ ಯಾಕೆ ಮಾಡ್ತಾನ ನಿಮಗ್ ಗೊತ್ತಿಲ್ರಿ ಅದು.
ಯಾಕೆ ಮಾಡ್ಲತ್ತಾನ ಹಂಗ?
ಯವ್ವ ಪ್ರಶ್ನೆ ಭಾಳ ಕೇಳಬೇಡದ ಕಾಲ್ ಹಿಡಿತಾನ್ರಿ ಅವ. ಅದಕ್ಕ ಯವ್ವ ಈ ಕಡೆ ಮುಂದಕ್ಕೆ ಬಾ, ಯವ್ವ ಈ ಕಡೆ ಮುಂದಕ್ಕೆ ಬಾ ಅಂತ ಕೈ ಮಾಡ್ತಿರ್ತಾನವ. ಮಣ್ಣು ಮಣ್ಣು ಕೊಟ್ಟು ಹೋಗ್ಲಿಕ್ಕಂದ್ರ ಮೂರು ಮಂದಿನ ಮಸಿಮ್ನಾಳ ಮರಿ ಅನ್ಬೇಡ ಇದಕ್ಕೆ. ಹಾಡಿ ಮಣ್ಣು ಕೊಟ್ಟನ ಮಣ್ಣು ಕೊಟ್ಟಂಗಲ್ಲ, ಬರೇ ಮಾತಿನ ಮೇಲೆ ಮಾತು ಮಾತಾಡಿದ್ರ ಅಂತ ಮಾತಾಡಿರ್ಬೇಕು.
ಹಾ ಹಾ ಹೌದ್ ಹೌದು.
ಮಾಡ್ತಮ್ಮ ಶಾಸ್ತ್ರೋಕ್ತ ಬಡ್ದಾಡ ಅಂದ್ರ ಏನ್ರಿ ನಿನ್ನ ಬ್ಯಾಳಿ ಬೈತದ?
ಹಾ ಹಾ ಬೇಯ್ತದ.
ಲಕ್ಷ್ಮಣ ಬಾಣನಿಗಿವೇನ ರಾಮಗ್ಯಾಕ ಸೀತಾನ ಕೊಟ್ಟಿ ತಿಳಿದ್ರ ಸುದ್ದಿ ಆ ರಾಮಾಯಣಿಗೆ ಬಾಯ್ ಹಾಕ ಇರ್ಲಿಕ್ಕಂದ್ರ ಇಲ್ಲೆಲ್ಲ ಡೋಳಿನ ಪದದ ಕಲಾವಿದ್ರು ಬಂದಾರ ಬಾಳ ದೂರಿಂದ.
ಹಾ ಹಾ ಹಾಕು. ಹೌದ್ ಹೌದ.
ಪೇಚಿನ್ಯಾಗ ಬಿದ್ದು ಸಿಕ್ಕ ಒದ್ದಾಡ್ಲಕ್ ಹೋಗ್ಬೇಡ, ಬಾಳ ಬಿರಿ ಆಗ್ತತಿ ಮತ್ತ.
ಹಾ ಹಾ
ಜಾಗ ಆದ್ಮ್ಯಾಗ ಹಿಡೋದು ತಮ್ಮ ಇಲ್ಲೇ ತಪ್ಪೈತಿ.
ಹಾ
ಕೇಳುವಂತ ಗಣಪಂಡಿತರು ಕೂಡ್ಯಾರ. ಯಾಕಂದ್ರ ಸ್ಟೇಜ್ ಮೇಲೆ ಎದ್ದು ನಿಂತು ನಾವು ಹಾಡ್ತೀವಿ, ತೆಳ ಕೂತ ಅವ್ರು ಕೂತ್ ಕೇಳ್ತಾರಪ್ಪ ಅಂತಂದ್ರ ಅವ್ರಿಗೆ ನಾವೇನ್ ಬಾಳ ದೊಡ್ಡ ಶಾಣ್ಯಾರಲ್ಲ.
ಕೂಡ್ಯಾರ್ಲೆ ಅಲ್ಲ ಅಲ್ಲ,
ನಿತ್ತ ಹಾಡೋನ್ಕಿಂತ ಕೂತ್ ಕೇಳೋ ಬಹಳ ಶಾಣೆ ಆತ.
ಬಾಳ ಶಾನೆ ಇರ್ತಾರ.
ಹಂಗ ತಮ್ಮ ಮಾತಿಗೆ ಎಲ್ರಿ ಸಿಗಬಿದ್ದ ಹಿಂದಾಗಡೆ ಪೇರ್ ಬಿದ್ದಿ ದಗದ ಬ್ಯಾರೆ ಆದಿತ್ತ.
ಹಾ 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 ಆದಿತ್ತು.
ಇದು ಮೊದಲ ಗಳೂರಿಗೆ ಊರದ.
ಗಳೂರಿಗೆ ಊರೈತಿ.
ಚಂದಂಗ ಹಾಡ್ದಿ ಗಳೂರಿಗೆ ಬತ್ತ ನಿನಗ ಸನೆ ಗೋರಿ.
ಹಾ, ಇಲ್ಲಾದ್ರ ಗೋರಿ.
ಚಂದಂಗ ಹಾಡ್ದಿ ಗಳೂರಿಗೆ ಇರ್ಲಿಕ್ಕಂದ್ರ ಗೋರಿಗೆ ಕೆಲಸ ಇಲ್ಲ ಇಲ್ಲಿ.
ಹಾ ಹಾ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರೇ ಜೈ ಶಂಕರೇ ಶಂಕರೇ ಜಯ ತಾಯಿ ಶಂಕರೇ
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಶಂಕರೇ ಜಯ ತಾಯಿ ಶಂಕರೇ. ಏ ಜಯ ಭವಾನಿ ಜಯ ಭವಾನಿ ಜೈ ಶಂಕರೇ ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಶಂಕರಿ. ಜೈ ಶಂಕರಿ, ಜಗವೇ ತಾಯಿ ಶಂಕರಿ.
ಏ ಕೊರವಿ ಬಂದೆ ಗೋಪಾಳ ಬುಟ್ಟಿ ತಲೆ ಮ್ಯಾಲ.
ತಲೆ ಮ್ಯಾಲ.
ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದೆ ಜಗವೆಲ್ಲ.
ಜಗವೆಲ್ಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಎದೆ ಒಟ್ಟ ಹುಟ್ಟೆ ಸೂರ್ಯ ಚಂದ್ರ ನವಲಾಖ ಚಕ್ಕಿಗಳ ಗೊರತೆಲ್ಲ.
ಹುಟ್ಟೆದೆಲ್ಲ. ಗೊರತೆಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ
ಏನಿಗುವುದಿಲ್ಲ ಹೊಸಬರೇ. ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಶಂಕರಿ. ಜೈ ಶಂಕರಿ, ಜಗವೇ ತಾಯಿ ಶಂಕರಿ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ
ಏನಿಗುವುದಿಲ್ಲ ಹೊಸಬರೇ. ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಶಂಕರಿ. ಜೈ ಶಂಕರಿ, ಜಗವೇ ತಾಯಿ ಶಂಕರಿ.
ಏ ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಲ್ಲ.
ಗತಿಯಲ್ಲ.
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯಲ್ಲ.
ಮತಿಯಲ್ಲ.
ಗುಣಕ ಗುಣಾಕಾರ ಗುಣಿಸಲಾರದೆ ಒಟ್ಟ ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿಯಲ್ಲ.
ಗತಿಯಲ್ಲ. ಗತಿಯಲ್ಲ. ಮತಿಯಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಮಾಯ, ಜಗದೋಳ ಜನಸೇದವ
ಏನಿಗುವುದಿಲ್ಲ ಹೊಸಬರೇ. ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಶಂಕರಿ. ಜೈ ಶಂಕರಿ, ಜಗವೇ ತಾಯಿ ಶಂಕರಿ.
ಏ ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ. ಜೈ ಶಂಕರಿ, ಜಗವೇ ತಾಯಿ.
ಏ ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಶಂಕರಿ. ಜೈ ಶಂಕರಿ, ಜಗವೇ ತಾಯಿ ಶಂಕರಿ.
ಮಾಸ್ತರ್.
ಏನಾತ್ರಿ?
ಬರೇ ಇವರ ಶಿವಾಜಿ ಮಹಾರಾಜ.
ಏನಾತು?
ಮುಂದಕ್ಕೆ ಬರಬೇಕಾದ್ರ
ಹಾ ಹಾ, ಯಾರಿಂದ ಬಂದಾನ?
ಹಿಂದ ನಾನು ಅಂಬಾಬಾಯಿ ಕೈವಾಡಿತ್ತಿವಂಗ.
ಹೌದ್ ಹೌದು.
ಶಿವಾಜಿ ಮಹಾರಾಜ ಮುಂದಕ್ಕೆ ಬರ್ಬೇಕಾದ್ರ ಅದಕ್ಕ ಈಗ ಸದ್ದ ಭೂಮಿ ತಲೆ ಮ್ಯಾಗ ಒಂದ್ ದಗದಾಗ್ತದ.
ಏನಾಗ್ತದ?
ಶಿವಾಜಿ ಜಯಂತಿ ಮಾಡ್ತಾರ.
ಹಾ ಹಾ.
ಆದ್ರ ಮೊದಲ ನನ್ನ ಹೆಸರು ಕೂಗ್ತಾರೋ, ಆಮೇಲೆ ನಿನ್ನ ಹೆಸರು ಕೂಗ್ತಾರ.
ಹೋ, ಹೆಂಗ್ರಿ?
ಮೊದಲ ಜೈ ಭವಾನಿ, ಆಮೇಲೆ ಜೈ ಶಿವಾಜಿ.
ಜೈ ಭವಾನಿ, ಇವ್ ಹಿಂದಾಗಡೆ ಹೆಂಗ?
ನೀ ಹೆಂಗ? ನಾ ಆಗೇ ಆಗೇ, ನೀ ಪೀಚೆ ಪೀಚೆ.
ಹೋ,
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಶಾಂತಿ ಎಟ್ಟೈತಿ ಒಳಗ, ಅದನ್ನ ಕೇಳಂಗಿಲ್ಲ.
ಅದನ್ನ ಕೇಳಂಗಿಲ್ಲ.
ಮತ್ತದಂದ್ರಿ ಇವರ ಸಂಗೊಳ್ಳಿ ರಾಯನ ಮುಂದಕ್ಕೆ ಬರ್ಬೇಕಾದ್ರ ನನ್ನ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಕೈವಾಡಿತ್ತು ಹಿಂದ.
ಏನಾತ್ರಿ? ಹೌದ್ ಹೌದು.
ಸಂಗೊಳ್ಳಿ ರಾಯನ ಬರ್ಬೇಕಾದ್ರ ಆಕಿ ಕೈವಾಡಿತ್ತು.
ಹಾ.
ಶಿವಾಜಿ ಮಹಾರಾಜ್ ಬರ್ಬೇಕಾದ್ರ ಅಂಬಾಬಾಯಿದಿತ್ತು.
ಅಂಬ ಭಾಯ್ದ.
ಹಿಂದ ನೀ ಮುಂದಕ್ಕೆ ಬರ್ಬೇಕಾದ್ರ ನಾ ಬೇಕಾ ಮತ್ತೆ ಹಿಂಬಾಲ?
ಹ್ಞೂ, ಹಿಂದವ ಬೇಕಲ್ಲ.
ನಾ ಇದ್ರನ ನೀ.
ಹಾ, ಇಲ್ಲಾಂದ್ರ ಇವನ್ ಹೆಂಗ ಕುಣಸ್ತಾರ?
ಕೆಲಸ ಇಲ್ಲ. ಇವನ ನಾನು ಕಟ್ಕೊಂಡು ಎಲ್ರಿ ಸುದ್ದ ಆಗಿದ್ದೆ ಅಂದ್ರ ಮಾತ್ರ ನಿನ್ನ ಕಟ್ಟ ಕಡ ಸತ್ತ ಮೇಲತ್ತ ಗ್ವಾಡಿ ಕುಣಸ್ತಾರ.
ಹಾ. ಏನ್ ಮಾಡ್ತಾರು? ಗ್ವಾಡಿ ಕುಣಸ್ತಾರ.
ನಾನು ಕಟ್ಕೊಳಲ್ದ ಎಲ್ರಿ ಸುದ್ದ ಆಗಿರ್ಲಿಕ್ಕಂದ್ರ ಇದು ಪರದೇಶ.
ಏನ್ ಮಾಡ್ತಾರ? ಹಾ.
ಇದು ಕಟ್ಕೊಂಡಿಲ್ಲೋ, ಲಗ್ನ ಆಗಿಲ್ಲ, ಸುದ್ದ ಆಗಿಲ್ಲ, ಎತ್ರ ಇದನ್ನ ಅಡ್ಡಾಡ.
ಇದು ಅದ್ರಾಗ ಸುದ್ದ ಆಗಿಲ್ಲ.
ನೋಡ್ರಿ, ಇಂದ ಗಳೂರಿಗೆ ಊರಾಗ ಹೊತ್ತ ಮುನುಗು ಕೂಡ್ದಾನ ಅಡ್ಡ ಹೋಗ್ಬೇಕತ್ತೀರಿ ಏನೋ ಗೋಟ್ ಹೋಗ್ಬೇಕತ್ತೀವೋ?
ಹಾ.
ನಿನಗ ಬಿಟ್ಟುಕೊಂಡಿದ್ದು ನೀ ಡಿಸೈಡ್ ಮಾಡ್ಕೋ ಅದನ್ನ.
ಹಾ ಹಾ. ಏ!
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ, ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಮಾತೆಯ ಪಾದದ ಕೆಳಗೆ ಜನ್ನತ ಸುಳ್ಳಾಲ,
ಸೋಳಾಲ
ಸಾಕ್ಷಾತ್ ಕುರಾನ ವಾಕ್ಯ ಜೈಘೋಷ ಎದ ಮೂಲ.
ಮೋರ
ಅರಿತ ಮುಸಲಿಮರು ಬಲಕ ಚಾಜ ಕೊಟ್ಟಾರಲ,
ತ್ಯಾಜ ಕೊಟಾರಲ ಕೊಟಾರಲ
ಮರೆತು ಎಡಗಡೆ ಅಂದರ ಮುರದೇವ ನಿನ್ನ ಹಲ್ಲ.
ಅಂದರ ಮುರದೇವ ನಿನ್ನ ಹಲ್ಲ ನಿಮ್ಮ ಹಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ
ಏನೇನು ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ, ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಅಂದೇವಾಡಿ ಹೆಸರಾಯ್ತು ಭೀಮಾ ಮ್ಯಾಲ.
ದಡಿ ಮ್ಯಾಲ ದಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ಶ್ರೀ ಸುಶಲ ಶ್ರೀ ಸುಶಲ
ಕಂದ ರಾಜು ಕಾಸಿ ಮಗ ಕುಡಿಸ್ಯಾಳೋ ಎದಿ ತನ್ನ ಎದಿ ಹಾಲ.
ಎದಿ ಹಾಲ ಮತ ಮದಿ ಹಾಲ
ಬಂದು ಸಭಾದಾಗ ಸಾರಿಯದ ನೋಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ
ಏನೇನು ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಚಾಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ
ಚಾಕರಿ.
ಜೈ ಶಂಕರಿ ಜಗವೇ ತಾಯಿ ಏ
ಚಾಕರಿ. ಜಗವೇ ನನ್ನ ಮಾಯ,
ಜಗವೇ ನನ್ನ ಛಾಯ, ಜಗದೋಳ
ಜನಸೇದಾಗ ನೀಗುವುದಿಲ್ಲ ಜೈ ಭವಾನಿ
ಏ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ.
ಜಗವೇ ತಾಯಿ ಚಾಕರಿ,
ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಆ.